ಅಂತೀರಿ. ನಿಲ್ಲಪ್ಪ, ನಿಲ್ಲಿ. ನಿಮ್ಗೆ ಗೊತ್ತಿದ್ದ ವಿಷಯ ಎಲ್ಲರಿಗೂ ಕೂಡ ಗೊತ್ತಿದೆ.
ವಿಮಾನ ಕಂಡು ಮುಗಿಲ್ರಿ.
ಅದು ಯಾವಾಗ ಏನ್ ಮಾಡ್ಬೇಕು ಆಲೋಚನೆ ಮಾಡಿ. ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರಗೀತೆಗೆ ಸಂಬಂಧಪಟ್ಟಾಗೆ ರಾಷ್ಟ್ರಗೀತೆ ಆಡದೆ ಹೋಗಿದ್ದಾರೆ ಅಂತ ಹೇಳಿಕೊಂಡು ಅದನ್ನು ಅವರು ಪ್ರಸ್ತಾವ ಮಾಡಿದ್ದಾರೆ. ನೀವು ವಿಚಾರ ಪ್ರಸ್ತಾವ ಮಾಡಿದ್ದೀರಿ. ಈ ಎರಡು ವಿಚಾರ ಸಂಬಂಧಪಟ್ಟಾಗೆ ನಾನು ಮುಂದೆ ಈ ಅಭಿಚಾರ ಆದ ನಂತರ ನಾಳೆದ ಬಗ್ಗೆ ರೂಲಿಂಗ್ ಕೊಡ್ತೇನೆ, ನಾವು ಚರ್ಚೆ ಮಾಡುವ.
ಅವರು ನನ್ನ ಹೆಸರು ತಗೊಂಡು ನನ್ನನ್ನ ಪ್ರಸ್ತಾಪ ಮಾಡಿದ್ರು.
ಮಾರ್ಷಲ್ ಇಂದ ಎತ್ತಾಕಿ ಹೊರಗಡೆ ಹಾಕಿ ಅವರನ್ನ.
ಅದಕ್ಕೆ ಅವ್ರಿಗೆ ನಾ ಹೇಳೋದಕ್ಕೆ ಬಯಸ್ತೇನೆ, ಈ ಸದನ, ಈ ಗೌರವಾನ್ವಿತ ಸದನ, ನಿಮ್ಮ ಕಡೆಯವರಾಗ್ಲಿ ನಮ್ಮ ಕಡೆಯವರಾಗ್ಲಿ, ಯಾರು ರಾಜ್ಯಪಾಲರು ಭಾಷಣ ಪೂರ್ಣ ಆಗುವವರೆಗೆ ಯಾರು ಒಬ್ಬರು ಅವ್ರಿಗೆ ತಕರಾರು ಮಾಡೋದು ಅಥವಾ ಯಾವುದೇ ದೊಡ್ಡ ದನಿಯಲ್ಲಿ ಏನಾರ ಅನ್ನೋದು ಆಗ್ಲಿಲ್ಲ. ಅವರು ಯಾವಾಗ ಯಾವಾಗ ಭಾಷಣ ಮುಗಿಸಿ ರಾಷ್ಟ್ರಗೀತೆಯನ್ನ ಧಿಕ್ಕರಿಸಿ ಹೊರಟೇ ಬಿಟ್ರು, ಅವಾಗ ಇದೆಲ್ಲ ಘಟನೆ ಆಯ್ತು.
ಧಿಕ್ಕರಿಸಿಲ್ಲ ಮಾನ್ಯ ಅಧ್ಯಕ್ಷ.
ಆಯ್ತು,
ಅಲ್ಲಿ ನಿಲ್ಸೋದಕ್ಕೆ ಪ್ರಯತ್ನ ಮಾಡಿದ್ರು.
ಅಲ್ಲಲ್ಲ, ನೀವು ರೆಕಾರ್ಡಿಗೆ ಹೋಗ್ಬೇಕು. ಧಿಕ್ಕರಿಸಿಲ್ಲ ನಿಮಗೆ.
ಚರ್ಚೆ ಮಾಡಿ. ಈಗ ಪ್ರತಿಪಕ್ಷ
ನೀವು
ಆದ್ರಿಂದ ಅದರ ಬಗ್ಗೆ
ನಾಯಕರೇ, ಪ್ರತಿಪಕ್ಷ ಸದಸ್ಯರೇ,
ರಾಜ್ಯಪಾಲರನ್ನ ಸರಿಯಾಗಿ ನಡೆಸ್ಕೊಳ್ಳೇ ಇಲ್ಲ.
ನಾವು ಈ ಸಂದರ್ಭದಲ್ಲಿ ಆ ಮಾತನ್ನ ಎತ್ತಿದ್ದೇವೆ.
ರಾಜ್ಯಪಾಲರನ್ನ ಸರಿಯಾಗಿ ನಡೆಸ್ಕೊಳ್ಳೇ ಇಲ್ಲ ನೀವು.
ನೀವು ನೀವು ನೋಡ್ಬೇಕು, nationalathem nationalathem will be played on the conclusion of the
ರಾಷ್ಟ್ರ ಅಂತವನ್ನು ಕಡೆಗಣಿಸಿದ್ದಾರೆ.
ಇವ್ H K Patil ಈಗ ರಾಷ್ಟ್ರದ ಬಗ್ಗೆ ಬಹಳ ಚಿಂತನೆ ಶುರುಗ್ಬಿಟ್ಟಿದೆ.
address. This is not completed by the governor. Governor is liable to follow some of the instructions.
ಆಡ್ತಿಲ್ಲ ಅಂದ್ರೆ ಅವ್ರು ಆಡ್ತಾರೆ.
ಆಯ್ತು, ಪ್ರತಿಪಕ್ಷ ನಾಯಕ ಆಯ್ತು. ಪ್ಲೀಸ್ ಶರಣ್ ಪ್ರಕಾಶ್, ಶರಣ್, ಏ ಶರಣ್ ಪ್ರಕಾಶ್, ಶರಣ್ ಪ್ರಕಾಶ್ ಅವರೇ, ವಿಶ್ವನಾಥ್, ಪ್ರತಿಪಕ್ಷ ನಾಯಕರ ಅಪಕ್ಷ
ಅಧ್ಯಕ್ಷರೇ,
ಅಪಕ್ಷ ಸ್ಟಾರ್ಟ್ ಮಾಡಿ. ಆಯ್ತು,
ಏನ್ ಅರ್ಜೆಂಟ್ ಇತ್ತು ಅಲ್ಲಿ?
ಈಗ
ರಾಷ್ಟ್ರ ಭವನದ ಅಲ್ಲಿ, ರಾಷ್ಟ್ರಪತಿ ಭವನದಲ್ಲಿ ಏನಾದ್ರು ಅರ್ಜೆಂಟ್ ಇತ್ತ ಅವ್ರಿಗೆ?
ವಿಶ್ವನಾಥ್ ಅವರೇ, ಶರಣ್, ಶರಣ್ ಪ್ರಕಾಶ್, ನಮ್ಮ ಮಿನಿಸ್ಟರ್ ಕೂತ್ಕೊಳ್ಳಿ.
ಏನ್ ಅರ್ಜೆಂಟ್ ಇತ್ತು ಅಲ್ಲಿ? ವೇಟ್ ಮಾಡ್ಬೇಕಾಗಿತ್ತು ಅಲ್ಲಿ. ಏನ್ ಏನ್ ಅರ್ಜೆಂಟ್ ಇತ್ತು ಹೇಳಿ?
ಶರಣ್ ಪ್ರಕಾಶ್,
ಏನ್
ಅಲ್ಲ.
ಶರಣ್, ಆಯ್ತು ಕೂತ್ಕೊಳ್ಳಪ್ಪ. ಯಾಕೆ why are talking? ಏನಾಗಿದೆ ನಿಮ್ಗೆಲ್ಲ? ಅವ್ರವ್ರ ಮಾತು ಯಾಕೆ ಮಾತಾಡ್ತೀರಿ? ವಿಶ್ವನಾಥ್ ಅವರೇ, don't reply, don't reply, don't reply.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಇದನ್ನ ನಾಳೆ ನಮಗೆ ಇದ್ರ ಬಗ್ಗೆ ರೂಲಿಂಗ್ ಕೊಡ್ತೀರಾ, ಚರ್ಚೆ ಕೊಡ್ತೀರಾ ಅಂತ ಹೇಳಿದೀರಾ.
ಚರ್ಚೆ ಮಾಡೋ
ಆ ಭರವಸೆ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ಮಾಡ್ದಂಗೆ ನಾಳೆ ಮಾಡಬೇಡಿ, ಒಂದ್ ಸೈಡ್ ಆಗ್ಬೇಡಿ, ಆ ಎರಡು ಸೈಡ್ ಇರಿ.
ಏ
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ನಾ ತಾವು ನಾಳೆ ಏನೇನು ವಿಡಿಯೋ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ, ಇಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ.
ಒಂದ್ ಸೈಡಲ್ಲಿ ಆಗ್ಲಿಲ್ಲ.
ಯಾರು ಮಾಡಿದ್ದಾರೆ ಯಾರಿಲ್ಲ ಅನ್ನೋದನ್ನ ಆ ವಿಡಿಯೋ ವಿಡಿಯೋನ ಪ್ರದರ್ಶನ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ.
ಆಯ್ತು, ಸೈಲೆಂಟ್.
ಅದ್ರ ಮೇಲೆ ಅವ್ರ ಮೇಲೆಲ್ಲ ನಮ್ಮ ಮೇಲೆ ಹಂಗೆ ಹದಿನೆಂಟು ಜನದ ಮೇಲೆ ಕ್ರಮ ತೆಗೆದುಕೊಂಡು ಹಂಗೆ ಅವ್ರ ಮೇಲೇನು ಕ್ರಮ ತೆಗೆದುಕೊಳ್ಬೇಕು. ಅವ್ರನ್ನು ಸದನದಿಂದ ಹೊರಗಡೆ ಹಾಕ್ಬೇಕು,
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸಂವಿಧಾನ
ರಾಷ್ಟ್ರಗೀತೆಗೆ ಅವಮಾನ
ಹೊರಗಡೆ ಹಾಕ್ಬೇಕು ಅವ್ರನ್ನ ಸದನ.
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ
ಮಾಡಿದವ್ರು ಮೊದಲು ಮಾಡ್ಲಿ,
ಸನ್ಮಾನ್ಯ
ಮೇಲೂ ಕ್ರಮ
ಆಮೇಲೆ ನಾವು ನೋಡೋಣ.
ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅವಮಾನ ಮಾಡಿದವ್ರ ಮೇಲೆ
ಡಾಕ್ಟರ್
ರಾಷ್ಟ್ರಗೀತೆಗೆ ಅವಮಾನ.
ಭೀಮಣ್ಣ
ಅವಮಾನ ಮಾಡಿದವ್ರ ಮೇಲೂ
ಯಾಕೆ
ಖಂಡ್ರೆ ಅವರು.
ಕ್ರಮ ತಗೊಳ್ಳಿ.
ನೀವು ಚರ್ಚೆ ಮಾಡ್ತೀರಿ?
ನಾವು ರೆಡಿ ಇದ್ದೀವಿ.